ಅಶೋಕ, ಏನ್ ಮಾಡಾಕತ್ತಿ?
ನೋಡನ್ನು, ಇವತ್ತು ಪ್ರೋಗ್ರಾಮು ಇಲ್ಲ, ಶೂಟಿಂಗು ಇಲ್ಲ.
ಹ್ಮ್ ಹ್ಮ್
ಅದಕ್ಕೆ ರೀಲ್ಸ್ ಮಾಡೋಣ ಅಂತ ಹೇಳಿ 10 ವಿಡಿಯೋ ಸೇವ್ ಮಾಡಿ ಇಟ್ಕೊಂಡೇನಿ.
ಏ, ನಾನು ನಿನ್ ಜೊತೆ ಮಾಡ್ತೀನಿ.
ಸರಿ ಅನ್ನು. ಹಂಗಾದ್ರೆ ನಾನು ಡಿವೈಡ್ ಸೇವ್ ಮಾಡಿ ಇಟ್ಕೊಂಡೇನಿ, ಇಬ್ರು ಸೇರಿ ಮಾಡೋಣ.
ಹ್ಮ್, ಬಾ.
ಬಾ, ಮೇಕಪ್ ಮಾಡ್ಕೊಳ್ಳೋಣ.
Shantabai, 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 Shantabai,
ಅಯ್ಯೋ, ಹಾಲ ಇಲ್ಲ ಚಾ ಮಾಡ್ಬೇಕಂದ್ರ. ಶಾಂತಕ್ಕ ಹಾಲ ತಂದ್ಕೊಟ್ಟಿಲ್ಲ ಇವತ್ತ. ಫೋನ್ ಮಾಡ್ಲೇನು? ಮೊನ್ನೆ ಮಾಡ್ದಾಗ ಸ್ವಿಚ್ ಆಫ್ ಇತ್ತ. ಮಾಡಿ ನೋಡೋನ್ ತಡಿ.
Shantabai, Shantabai, Shantabai.
ಯಾರು ಫೋನ್ ಮಾಡಿದ್ರಿ? ಹಲೋ
ಹಲೋ ಶಾಂತಕ್ಕ, ಹಾಲ ತಂದಿಲ್ಲಲ್ಲ ಇನ್ನ ನೀನ?
ಶಾಂತಕ್ಕ,
ನಿನ್ ಫೋನು ಹತ್ತೈತೆ ಇಲ್ಲ ಚಿಂತೆ ಆಗಿತ್ತು ನನಗ. ಲಘು ಹಾಲು ತಗೊಂಬಾ, ಚಾ ಕುಡಿಬೇಕು ನಾನು.
ಹಾಲ? ಹಲೋ ಅಂಟಿರಿ, ನಾನು ಶಾಂತಕ್ಕ
ಅಯ್ಯ, ನಿನ್ ದನಿ ಗೊತ್ತಾಗಂಗಿಲ್ಲ ನನಗ. ಚಾ ಕುಡಿಬೇಕು ನಾನು, ಲಘು ಹಾಲು ತಗೊಂಬಾ ನೀನ್.
ಅಲ್ರಿ. ನಾನ್ ಶಾಂತಕ್ಕ ಅಲ್ರಿ.
ಸುಳ್ ಸುಳ್ಳ ಏನಾರ ಹೇಳಕ್ ಹೋಗ್ಬೇಡ ನೀ. ಲಘು ಹಾಲು ತಗೊಂಬಾ, ನಾ ಚಾ ಕುಡಿಬೇಕ. ಇರ್ತೇನೆ ನೋಡ್, ನನಗ್ ಕೆಲ್ಸದಾವ್. ಫೋನ್ ಇಡ್ತೇನೆ ನೋಡ್ ನಾ.
ಅಲ್ರಿ, ಕೇಳ್ರಿ ನನ್ ಮಾತು. ನೋಡ್ರಿ, ಯಾರೋ ಶಾಂತಕ್ಕ ಅಂತ.
सकाळ झाले, 9:30 वाजले, पोरांना शाळेला जायचंय. अजून दूधवाली आली नाहीये. चहा कधी कधी प्यायचं?
ತಡಿ, ಈಗ ನಾನು ಬೇರೆ ವಿಡಿಯೋ ಸೇವ್ ಮಾಡಿ ಇಟ್ಕೊಂಡೇನಿ, ಅದನ್ ಮಾಡೋಣ. ಓಕೆ,
शुभम, जरा फोन आणून दे रे.
Shantabai, Shantabai.
Start ಮಾಡ್ಲಿ. 1 2 3. ಮತ್ತೆ ಯಾರು ಫೋನ್ ಮಾಡಿದ್ರಿ ಇದ? ಹಲೋ, ಹೇಳ್ರಿ.
हॅलो शांताबाई, कुठं आहात तुम्ही? अजून आले नाही तुम्ही दूध घेऊन? पोरांना शाळेला जायचंय, अजून सकाळपासून चहा नाही, काय नाहीये.
ಶಾಂತಾಬಾಯಿ, ದೂಧ?
पोरांना शाळेला जायचंय, चहा प्यायचंय, लवकर आणून दे. मी पण सकाळपासून चहा प्यायला नाहीये.
ಮೀ ಶಾಂತಾಬಾಯಿ ನವೇ ವೋ,
अरे शांताबाई म्हणजे नाही म्हणजे काय? तुमचा आवाज सेमच लागलाय. तुम्ही शांताबाई मला माहित नाही काय? लवकर घेऊन या दूध.
ಮೀ ಆರ್ಟಿಸ್ಟ್ ಅಕ್ಷತಾ.
ते सगळं मला माहित नाही, लवकर आणून द्या दूध. सकाळपासून पोरांना शाळेला पाठवायचं, मी पण चहा पिला नाही सकाळपासून.
ಐಕಾ तर ಐಕಾ.
लवकर आणून द्या दूध. ठेवते बघ मी फोन.
आज मा चाय पीने को तो शांता बडाळे तो दूधच लेने फोन तर कराती नहीं.
ಇವತ್ತು ಶೂಟಿಂಗ್ ಇಲ್ಲ, ಪ್ರೋಗ್ರಾಮ್ ಇಲ್ಲ ಅಂತ ಹೇಳಿ ಫ್ರೆಶ್ ಮೂಡಿಂದ ವಿಡಿಯೋ ಮಾಡಕ್ ನಿಂತ್ರ ವಿಡಿಯೋ ಮಾಡಕ್ ಬಿಡವಲ್ರಿ. ಯಾರ ಶಾಂತಾಬಾಯಿ ಬೇಕಂತ, ಹಾಲ್ ಬೇಕಂತ ಅವ್ರಗ ಫೋನ್ ಮಾಡಾಕತ್ತಾರ ಹಗ್ಲೆಲ್ಲ. ಬೇರೆ ವಿಡಿಯೋ ಮಾಡೋಣ.
ಚಲೋ ಚಲೋ ವಿಡಿಯೋ ತೆಗಿ. ಇದ್ ಮಸ್ತ್ ಐತ್ ನೋಡ್.
ಇದ್ ಚಲೋ ಐತಿ. ಹಾ, ಇದ್ ಮಾಡೋಣ. ಮತ್ತೆ ಯಾರೋ ಫೋನ್ ಮಾಡಿದ್ರಲ್ಲ. ಹಲೋ.
ಹಲೋ, खाची की मातू शांताबाई दूधच लेने तो.
ಯಾರಿ ನೀವ?
ಹೌದು ಅಂಗಡಿ ಅಜ್ಜಿ ನಸತ್ರಿ ಚಾ ಪೀನೆ ಮಾತು ದುಗ್ಧ ಲವ್ ಜಲ್ದಿ लिखना दूध है.
ದೋಂಗಡಿ ಅಜ್ಜಿ, how Shantabai ನಮೇವು.
तार गळो तळतून कन समजी का नहीं नहीं ते नाटक करा देऊ नको, दूध लिखना है.
How.
चा पिहांची हो.
ನೈ, how Shantabai ನವೇ.
लई कामों से मैं यहाँ जी गया तू दूध लिखन.
ಐಕೋ तर ಐಕೋ ಮಾರ್ ಮಾತ್.
राखू दे का फोन.
ಏನ್ ಫೋನ್ ಮಾಡಾಕತ್ತಾರ ಆಕಿ? ಯಾರು ವಾ ಶಾಂತಾಬಾಯಿ? ರೀಲ್ಸ್ ಮಾಡೋಕ್ ಬಿಡಲ್ರಿ ನಮ್ಗ.
వీణా, కొంచెం టీ చేయమ్మా.
శాంతమ్మ రాలేదు అత్తయ్య.
ఎందుకు?
తెలదు.
అవునా, ఫోన్ చేస్తాను తా.
ಈ ವಿಡಿಯೋ ಮಾಡೋಣ.
ಜಲ್ದಿ ಜಲ್ದಿ ಸ್ಟಾರ್ಟ್ ಮಾಡಿ.
1 2 3. ಮತ್ತೆ ಫೋನ್ ಬಂದಿಲ್ಲ.
ಯಾರು ನೋಡೋದು?
హలో.
ಹಲೋ, ಯಾರು?
శాంతమ్మనా?
ಆಂಟಿ, ಆಂಟಿ, నేను శాంతక్క కాదు.
ఎందుకు శాంతమ్మ కాదంటావు? నువ్వే శాంతమ్మలే, నాకు తెలుసు. ఎందుకు రాలేదమ్మా పాలు తీసుకొని?
నేను ಆರ್ಟಿಸ್ಟ್ ಅಕ್ಷತಾ ಆಂಟಿ.
అట్టెందుకు అంటావమ్మా? నీవే శాంతమ్మా. నేను ఇప్పుడు టీ తాగాలమ్మా, జల్దీ పాలు తీసుకుని రా. ఎందుకు రాలేదు? జల్దీ పాలు తీసుకుని రా, ఇప్పుడే చెప్తాను చూడు నీకు. జల్దీ రా, పెడతాను చూడు నేను ఫోను.
Aunty, aunty.
Mummy, ನನಗೆ ಹಾಲು ಕೊಡ್, ನನ್ನ ಸ್ಕೂಲಿಗೆ ಟೈಮ್ ಆಗೈತಿ, ಬಡ ಕೊಡ್ ನನಗ.
ಆಯ್ತು ತಡಿ ಬಾ, ಕೊಡ್ತೀನಿ.
ಅಯ್ಯ, ಹಾಲೇ ಇಲ್ಲ ನೋಡು. ಶಾಂತಮ್ಮ ಫೋನ್ ಮಾಡ್ತೀನಿ, ಮೊಬೈಲ್ ತಂಬವ. ಮತ್ತೆ ಶಾಂತಕ್ಕ ಶಾಂತಕ್ಕ ಅನ್ಕೊಂಡ್ ಫೋನ್ ಮಾಡ್ಯಾರ ನೋಡು. ಆಕಿ ಯಾವಾಗ ಏನ ಶಾಂತಕ್ಕ ನನ್ ತಲಿ ತಿನ್ನತ್ತಾರ ಫೋನ್ ಮಾಡಿ ಮಾಡಿ ಮಾಡಿ.
ಇರ್ಲಿ ತಗೋ, ಸಮಾಧಾನ ಮಾಡ್ಕೊ.
ಏನ್ ಸಮಾಧಾನ ಮಾಡ್ಕೊಳ್ಳೋದ?
ತಗೋ ಮಮ್ಮಿ.
ನೋಡಿಲ್ಲ, ಇನ್ನೊಂದ್ ಫೋನ್ ಬಂತ. ಏನ್ ಹೇಳೋದು ಇವ್ರಿಗೆಲ್ಲ?
ಕೇಳ್ ಕೇಳ್, ಅವ್ರಿಗೇನ್ ಬೇಕು ಕೇಳ್.
ಹಲೋ, ಯಾರ್ರಿ? ಏನ್ ಬೇಕ್ರಿ ನಿಮ್ಗ?
ಹಲೋ ಶಾಂತಮ್ಮ, ಹಾಲ ತಂದಿಲ್ಲಲ್ವಾ ಇವತ್ತ?
ಇಲ್ ನೋಡ್ರಿ, ನಾನ್ ಶಾಂತಕ್ಕ ಅಲ್ಲ.
ನೀನ ಶಾಂತಮ್ಮ ಅನ್ನೋದು ಗೊತ್ತ, ಮಕ್ಳು ಸ್ಕೂಲಿಗೆ ಹೋಗ್ಬೇಕ, ಜಲ್ದಿ ಹಾಲ್ ತಂಬ.
ಯಾಕ ಅರ್ಥ ಮಾಡ್ಕೊಳತಿಲ್ಲ ನೀವು? ಮುಂಜಾನೆಯಿಂದ ಬರೀ ಫೋನ್ ಮಾಡಿ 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 ಕಾಟ ಕೊಡತ್ತೀರಿ ನನಗ. ನಾನ್ ಶಾಂತಕ್ಕ ಅಲ್ಲ.
ಹಾ ಬಾ ನೀನ್, ಮಕ್ಳು ಸಾಲಿಗೆ ಹೊಂಟಾರ, ಜಲ್ದಿ ಬಾ ನೀನ್.
ಇಲ್ಲಿ ನನ್ ಮಾತ್ ಕೇಳಿ ಸ್ವಲ್ಪ, ನಾ ಹೇಳಿದ್ ಕೇಳ್ರಿ.
ಆಯ್ತು ಇಡ್ತೀನಿ.
Hello hello hello. ನೋಡ್, ಮತ್ ಶಾಂತಕ್ಕ ಬೇಕಂತ ಇವೆಲ್ಲ ನನಗ್ ಫೋನ್ ಮಾಡಿ ಕಾಟ ಕೊಡತ್ತಾರಲ್ಲ. ಈಗ ನನಗ ವಿಡಿಯೋ ಮಾಡೋ ಮೂಡ ಹೋತ. ನಡಿ, ನಾವಿಬ್ರು ಶಾಪಿಂಗ್ ಮಾಡ್ಕೊಂಡ್ ಬರೋಣ.
ಹೆಂಗ್ ಹೋಗೋಣ?
ನಮ್ ಬೈಕ್ ಐತಲ್ಲ, ಬೈಕ್ ತಗೊಂಡ್ ಹೋಗೋಣ ಬಾ.
ಬಾ ಹೋಗೋಣ.
ಬಾ.
ಎಕ್ಸರ್ಸೈಸ್ ಅಂತೂ ಮುಗೀತ, ಪ್ರೋಟೀನ್ ಕುಡಿಬೇಕಂದ್ರ ಹಾಲ್ ಬೇಕ. ಯಾಕೋ ಇವತ್ತು ಶಾಂತಕ್ಕ ಹಾಲು ತೊಂಬಂದಿಲ್ಲಲ್ಲ? ಫೋನ್ ಹಚ್ಚೋ ನಿಂದ್ರಕಿ.
ತಗೋ ಶಾಂತಕ್ಕ, ಫೋನ್ ಬಂದಿತ್ ನೋಡ್.
ಏ, ನೀನು ಶಾಂತಕ್ಕ ಅಂತ ಕರಾತಿಲ್ಲ ನನ್ಗ. ಹಲೋ
ಹಲೋ ಶಾಂತಕ್ಕ, ಎಲ್ಲದಿ, ಏನ್ ಮಾಡಾಕತ್ತಿ?
ಆ ಎಮ್ಮಿಗ್ ಮಾಲಿಶ್ ಮಾಡತ್ತೇನ್ಪ.
ಹೌದ, ದಿನಾ ನೀ ನೆಮ್ಮಿ ಎಷ್ಟ್ ಲೀಟರ್ ಹಾಲು ಹಿಂಡ್ತೈತಿ?
ಇರ್ಬೇಕ ಒಂದ್ 10-12 ಲೀಟರ್.
ಹೋ ಹೋ,
ಹೇಳ್ಪ, ನಿಂದೇನ್ ಪ್ರಾಬ್ಲಮ್? ಹಾಲ್ಗಿಲ್ ಹೊಡ್ದಾವೆ ನೀನು?
ಎಷ್ಟ್ ಕರೆಕ್ಟ್ ಅಂದಿ ಶಾಂತಕ್ಕ, ನಿನ್ನೆ ಹಾಲು ಹೊಡೆದಾವ, ನಿಂಗೆ ಹೆಂಗ್ ಗೊತ್ತಾತ?
ಮುಂಜಾನಿಂದ ಎಲ್ಲ ಗೊತ್ತಾಗತೈತ್ ನನಗ. ನಿಂದೇನೀಗ?
ಇರ್ಲಿ, ಈಗ ಹಾಲು ಯಾವಾಗ ತರಾಕತ್ತಿ ಆದ ಹೇಳ ಮೊದಲ.
ಅಯ್ಯೋ, ನಾ ಶಾಂತಕ್ಕ ಅಲ್ಲೋ.
ಏ, ನೀ ಸುಳ್ ಸುಳ್ಳು ಹೇಳಕ್ ಹೋಗ್ಬೇಡವ, ಮೊದಲ ಹಾಲು ತೊಂಬಾನಿ.
ನಾ ಯಾಕ್ ಸುಳ್ಳು ಹೇಳು? ಏ ಮಂಗ್ಯಾನಂತವ್ನ, ನಾ ಹಾಲ್ ಮಾರಕ್ಕೆ ಶಾಂತಕ್ಕ ಅಲ್ಲೋ.
ಮತ್ ಹಂಗಂದ್ರ ಯಾರ್ ನೀನ್?
ನಾನ ಆರ್ಟಿಸ್ಟ್ ಅಕ್ಷತಾ.
ಆರ್ಟಿಸ್ಟ್ ಅಂದ್ರ ಪೇಂಟಿಂಗ್ ಮಾಡ್ತೀನಿ?
ಏ, ಪೇಂಟ್ ಮಾಡಕ್ಕೆ ಅಲ್ಲ, ಸಿನಿಮಾ ಸೀರಿಯಲ್ ಆರ್ಟಿಸ್ಟ್.
ನೀನ್ ಆರ್ಟಿಸ್ಟ್ ಅಕ್ಷತಾ ಅನ್ನಕ ಏನ್ ಪ್ರೂಫ್ ಐತಿ?
ನಿಂಗ್ ಪೇಷನ್ಸ್ ಐತಿ ಕೇಳಾಕ? ಇನ್ಸ್ಟಾಗ್ರಾಮ್ ಒಳಗ ನನ್ನ ಅಕೌಂಟ್ ಐಡಿ ಚೆಕ್ ಮಾಡ. artist.akshata ಅಂತ ಹೇಳಿ ಸರ್ಚ್ ಮಾಡ, ನನ್ನ ಹೆಸರು ಬರ್ತೈತಿ, ನನ್ನ ವಿಡಿಯೋನು ಬರ್ತಾವ, ಅದನ್ನ ನೋಡ್ ಸ್ವಲ್ಪ.
ಹೌದಾ, ಚೆಕ್ ಮಾಡ್ತೀನಿ ಅಂದ್ರ. artist.akshata. ಅವ್ವ, ಹೌದಲ್ರಿ ಮೇಡಮ್. ಮೇಡಮ್ ಅವ್ರೆ, ಇನ್ಸ್ಟಾಗ್ರಾಮ್ ಒಳಗ ನಿಮ್ಗೆ ನಾ ಫಾಲೋ ಮಾಡ್ತೇನೆ ನೋಡ್ರಿ. ಮೇಡಮ್ ಅವ್ರೆ, ನನಗೂ ಸಿನಿಮಾದಾಗ ಮಾಡ್ಬೇಕಂತೇಳಿ ಭಾಳ ಇಂಟ್ರೆಸ್ಟ್ ಐತ್ರಿ, ಒಂದ್ ಚಾನ್ಸ್ ಕೊಡಸ್ರಲ್ಲ.
ಆತ್ಪ, ಕೊಡಿಸ್ತೇನೆ,
ಹಂಗಂದ್ರ ಈ ನಂಬರ್ ನಿಮ್ಮ ಹೆಸರಿನ ಸೇವ್ ಮಾಡ್ಕೋತೇನ್ರಿ ಮೇಡಮ್, ಮತ್ತೆ ನಿಮ್ಗೆ ಫೋನ್ ಮಾಡ್ತೇನೆ ನೋಡ್ರಿ ನಾ.
ಮಾಡ್ಕೊ.
ಬರೀ ತಲಿ ತಿನ್ನತ್ತ.
ನನಗೂ ಸಿನಿಮಾದಾಗ ಚಾನ್ಸ್ ಸಿಗ್ಲಿ, ನಾನು ಹೀರೋ ಆಗ್ತಾನೆ.
ಶಾಂತಕ ಬೇಕಂತ ಇವ್ರ್ಗ.
ಏನ್ ಮಗಳ, ಯಾರಿಗೋದ್ರಾಗತ್ತಿ?
ಇಲ್ಲಪ್ಪ, ಮುಂಜಾನೆ ಒಂದ ಸಮ ಫೋನ್ ಬರತ್ತಾರ, ಯಾರೋ ಹಾಲ್ ಮಾರಕಿ ಶಾಂತಕ್ಕ ಅಂತ. ಆಕಿ ಇವ್ರು ಹಾಲ್ ಕೊಡ ಹಾಲ್ ಕೊಡ ಹಾಲ್ ಕೊಡ ಅಂತ ಫೋನ್ ಬರತ್ತಾವ.
ಹೌದು, ಹಾಲ್ ಮಾರು ಶಾಂತಕ್ಕನ ಫೋನ್ ನಿನಗೆ ಯಾಕೆ ಬರಾಕತ್ತಾವು?
ಗೊತ್ತಿಲ್ಲ.
ಸಿಮ್ ಯಾವ ತಗೊಂಡಿನಿ, ಯಾವಾಗ ತಗೊಂಡಿ?
ನಿನ್ನೆ ತಗೊಂಡಿನಿ.
ಎಲ್ಲಿ ತಗೊಂಡಿ?
ಇಲ್ಲೇ ನೇಕಾರ ನಗರ ಬಸ್ ಸ್ಟಾಪ್ ಒಳಗ.
ಎಲ್ಲಿ ಹೊರಗೆ ರೋಡ್ ಮೇಲೆ ಹಚ್ಚಿರ್ತಾರ ಅಲ್ಲಿ?
ಹಾ ಹಾ ಹಾ, ಅದ.
ಅಯ್ಯ, ಅದ್ ಯಾರೋ ಹಿಂದೆ ಬಿಲ್ ತುಂಬಲಾರ್ದ ಕಟ್ ಆಗಿದ್ ನಂಬರ್ ಸಿಕ್ಕಿರ್ಬೇಕು ನಿನಗದ. ಸೆಕೆಂಡ್ ಹ್ಯಾಂಡ್ ಸಿಮ್ ಅದ. ನೀ ಒಂದ್ ಕೆಲಸ ಮಾಡ, ನೇಕಾರ ಸರ್ಕಲ್ದಾಗ ಹನುಮಂದಿರ ಗುಡಿ ಐತಲ್ಲ, ಅಲ್ಲಿ ಬಾಜು ಮುತ್ತುನ ಅಂಗಡಿ ಐತಿ, ಅಲ್ಲಿ ಹೋಗಿ 5G sim ಬಂದಾವು. ಇವೆಲ್ಲ 4G ತಗೊಂಡ್ ಏನ್ ಮಾಡ್ತಿ? ಒಂದು 5G fresh number ಕೊಡಂತೇಳ, ನನ್ನ ಹೆಸರ ಚಲೋ ಸಿಮ್ ಆಕ್ಟಿವೇಟ್ ಮಾಡ್ಕೊಡ್ತಾನೆ ನೀನು ಮುತ್ತುನ ಅಂಗಡಿಗೆ ಹೋಗ್.
ಆತಾತ್ ನೋಡ್.
ಆತಾ, ರೈಟ್, ಅಷ್ಟ್ ಮಾಡಂಗ.